ಗುಳೇದಗುಡ್ಡ ಸಮೀಪದ ಕೋಟೆಕಲ್ ಗ್ರಾಮದಲ್ಲಿ ಮುಂಗಾರು ಬಿತ್ತನೆ ಕಾರ್ಯಕ್ಕೆ ಮುನ್ನ ಉತ್ತರ ಕರ್ನಾಟಕದ ಪ್ರಾಚೀನ ಪದ್ಧತಿಗಳಲ್ಲಿ ಒಂದಾದ ಕೂರಿಗೆ ಮಡಿಲು ತುಂಬುವ ಶಾಸ್ತ್ರ ನಡೆಯಿತು. ಹೌದು, ಪ್ರತಿ ವರ್ಷದಂತೆ ಈ ಬಾರಿ ಕೂಡ ರೈತರು ಕೂರಿಗಿ ಪೂಜೆಯ ಮೂಲಕ ತಮ್ಮ ಕೃಷಿ ಕಾರ್ಯವನ್ನು ಪ್ರಾರಂಭಿಸಿದ್ದಾರೆ. ಕೂರಿಗಿ ಎನ್ನುವುದು ಬಿತ್ತನೆ ಬಳಸುವ ಒಂದು ಪರಿಕರ. ಇದನ್ನು 3 ತಾಳು, 2 ಈಸು ಮತ್ತು ಶೆಡ್ಡಿ ಬಟ್ಟಲಿನಿಂದ ರಚಿಸಲಾಗುತ್ತದೆ. ಮಳೆಯ ಪ್ರಾರಂಭದ ಮೊದಲ ದಿನವೇ ರೈತರು ಅಡಿಪೂಜೆ, ನಂತರ ಹೋಗಿ ಪೂಜೆ ಸಲ್ಲಿಸಿ ಹಸಿರು ಸೀರೆ ಹೊದಿಸಿ ಸಿರಿಸುಮಾರು ಮದುಮಗನಂತೆ ಕೂರಿಗೆಯನ್ನ ಅಲಂಕರಿಸಿದರು. ನಿಂಗಪ್ಪ ಅಬಕಾರಿ, ದಂಡಪ್ಪ ಅಬಕಾರಿ, ನೀಲಪ್ಪ ಅಬಕಾರಿ ಸೇರಿದಂತೆ ಹಲವು ರೈತರು ಮತ್ತು ಗ್ರಾಮಸ್ಥರು ಈ ಆಚರಣೆಯಲ್ಲಿ ಭಾಗವಹಿಸಿದರು. 5 ಮಂದಿ ಮುತ್ತೈದೆಯರು ಉಡಿ ತುಂಬುವ ಶಾಸ್ತ್ರದಲ್ಲಿ ಪಾಲ್ಗೊಂಡು ಕೂರಿಗೆಗೆ ಮಡಿಲು ತುಂಬುವ ಮೂಲಕ ಬಿತ್ತನೆ ಹಂಗಾಮು ಶುರುವಾಯಿತು. ಇದಕ್ಕೆ ಮುನ್ನ ಒನ್ನು ದೇವಿಯ ವಾರ, ಮಂಗಳವಾರ ಅಥವಾ ಶುಕ್ರವಾರವನ್ನು ಆಯ್ದ ಈ ಕಾರ್ಯ ನಡೆಯುತ್ತದೆ. ಈ ಶಾಸ್ತ್ರದ ಮೂಲಕ ರೈತರು ಭೂತಾಯಿಗೆ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಅವರು ನಂಬುವಂತೆ ಈ ವಿಧಾನದಿಂದ ಬಿತ್ತಿದ ಬೀಜಗಳು ಚೆನ್ನಾಗಿ ಮೊಳೆಯುತ್ತವೆ, ಭೂಮಿ ಸಂಪನ್ನವಾಗುತ್ತದೆ. ಇಡೀ ಊರು ಸೇರಿಕೊಂಡು ಮೆರವಣಿಗೆ ಮೂಲಕ ಕೂರಿಗೆಯನ್ನು ಹೊಲದವರೆಗೆ ಕರೆದೊಯ್ಯುತ್ತಾರೆ. ಈ ಸಂದರ್ಭ ಅನ್ನ ಸಾಂಬಾರ್ ಪ್ರಸಾದ, ನಿದ್ದೆಗಳು, ಊರಿನ ಮಕ್ಕಳು ಹಾಗೂ ಮಹಿಳೆಯರ ಸಾಂಪ್ರದಾಯಿಕ ಉತ್ಸವ ಕೂಡ ಇರುತ್ತದೆ. ಆಧುನಿಕ ಯಂತ್ರೋಪಕರಣಗಳ ಯುಗದಲ್ಲಿಯೂ ಈ ಪದ್ಧತಿಯನ್ನು ಜೀವಂತವಾಗಿ ಉಳಿಸಿಕೊಂಡಿರುವ ಗ್ರಾಮಸ್ಥರ ಪ್ರಾಮಾಣಿಕತೆ, ಸಂಸ್ಕೃತಿ ಮತ್ತು ಭೂಮಿಯ ಮೇಲಿನ ಪ್ರೀತಿ ಮನಸ್ಸಿಗೆ ಸ್ಪರ್ಶಿಸುತ್ತದೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.